Tej Prabhu ನ್ಯೂಸ್ಗೆ ಸ್ವಾಗತ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹುಕ್ಕೇರಿ ತಾಲೂಕಿನ ನೇರ್ಲಿ ಗ್ರಾಮದ ಸುಪ್ರಸಿದ್ಧ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇಂದು ಬುಧವಾರ ದಿನಾಂಕ ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಪಲ್ಲಕ್ಕಿ ಉತ್ಸವ, ಮಹಾಪ್ರಸಾದ, ಮಹಾಪೂಜೆ, ಮಂಗಳಾರತಿ ಹೀಗೆ ಭಕ್ತಿಮಯ ಕಾರ್ಯಕ್ರಮಗಳು ಜರುಗಿದವು. ಶ್ರೀ ಬಸವೇಶ್ವರ ದೇವಸ್ಥಾನ ನೇರ್ಲಿಯ ವಿಶೇಷ ಪರಂಪರೆ ಮತ್ತು ಇತಿಹಾಸ ಇರುತ್ತದೆ. ಹದಿನೇಳು ನೂರ ಐವತ್ತರಲ್ಲಿ ನೇರ್ಲಿ ಗ್ರಾಮದ ಇನಾಮದಾರ್ ಇವರ ಆಡಳಿತದಲ್ಲಿ ಈ ದೇವಸ್ಥಾನ ಸ್ಥಾಪನೆ ಆಗಿರುತ್ತದೆ. ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಕರ್ನಾಟಕ ರಾಜ್ಯದ ಧರ್ಮದತ್ತಿ ಇಲಾಖೆಯಲ್ಲಿ ದೇವಸ್ಥಾನ ನೋಂದಣಿ ಆಗಿರುತ್ತದೆ. ರಿ ಹದಿನೈದು ನೂರ ಮೂವತ್ತ್ನಾಲ್ಕು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರ ಕಾಯ್ದೆಯಡಿಯಲ್ಲಿ ನೋಂದಣಿ ಕೂಡ ಮಾಡಲಾಯಿತು. ರಿಜಿಸ್ಟರ್ ನಂಬರ್ ಎರಡು ನೂರ ಇಪ್ಪತ್ತೇಳು. ಆರು ಜನ ಟ್ರಸ್ಟ್ ಕಮಿಟಿಯ ಸದಸ್ಯರಿದ್ದು, ಪ್ರತಿ ವರ್ಷ ಯುಗಾದಿ ಹಬ್ಬದಿಂದ ಐದು ದಿನ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಭಕ್ತಿಯಿಂದ ಮತ್ತು ವಿಜೃಂಭಣೆಯಿಂದ ಜರುಗುತ್ತದೆ. ಅದಲ್ಲದೆ ದೇವಸ್ಥಾನದಲ್ಲಿ ಇಡೀ ವರ್ಷವೆಲ್ಲ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಶ್ರಾವಣ ಮಾಸದಲ್ಲಿ ಪ್ರತಿದಿನ ರುದ್ರಾಭಿಷೇಕ, ಅದಲ್ಲದೆ ದಿನನಿತ್ಯ ರುದ್ರಾಭಿಷೇಕ ಕೂಡ ನಡೆಯುತ್ತದೆ. ಪ್ರತಿ ವರ್ಷ ಸೋಮವಾರ ಪಲ್ಲಕ್ಕಿ ಉತ್ಸವ ಇಡೀ ವರ್ಷ ಎಲ್ಲ ನಡೀತದೆ. ಜಾತ್ರೆಯಲ್ಲಿ ನಾಲ್ಕು ದಿನವರೆಗೆ ಮಹಾಪ್ರಸಾದ ಇರುತ್ತದೆ. ಇಡೀ ಗ್ರಾಮಕ್ಕೆ ಮತ್ತು ಎಲ್ಲ ಭಕ್ತಾದಿಗಳಿಗೆ ಈ ಮಹಾಪ್ರಸಾದವನ್ನು ಕಮಿಟಿಯವರು ವ್ಯವಸ್ಥೆ ಮಾಡಿರುತ್ತಾರೆ.
ಪೂರ್ವೇ ಸಾಧ್ಯ ಸಂತು ದೇವ ಯಶೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲ ತಯೋ ಸಂಸ್ರಾತಂ ಸಾಂ ಸರ್ವತೋ ಜಯ ಮಂಗಳಂ. ಶ್ರೀ ಬಸವೇಶ್ವರ.
ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದ ಮಹಾಪ್ರಸಾದವನ್ನು ದೊಡ್ಡಾದಂಥ ಗಂಗಾಳದಲ್ಲಿ ಹಾಲುಗ್ಗಿ ಮಾಡಿರುತ್ತಾರೆ. ಇದನ್ನು ಸ್ವಾಮಿಗಳು ಕೈಯಿಂದ ತೆಗೆದು ಮಹಾಪೂಜೆ ಸಲ್ಲಿಸುವುದು ವಿಶೇಷ. ಅದಲ್ಲದೆ ಭಕ್ತಾದಿಗಳಿಗೆ ಉಣಬಡಿಸುವುದು ಮಹಾಪ್ರಸಾದ ಅತಿ ಭಕ್ತಿಯಿಂದ ಸ್ವೀಕರಿಸುತ್ತಾರೆ. ಹುಕ್ಕೇರಿ ತಾಲೂಕಿನ ನೇರ್ಲಿ ಗ್ರಾಮದ ಶ್ರೀ ಬಸವೇಶ್ವರ ಅತಿ ಜಾಗೃತ ಸ್ಥಳವಾಗಿದೆ. ಭಕ್ತರಿಗೆ ಒಲಿಯುವ ಈ ಸ್ಥಾನವಾಗಿದೆ. ಗುಡ್ಡದ ಮೇಲೆ ಇದ್ದರೂ ಕೂಡ ಇಲ್ಲಿಯ ವಾತಾವರಣ, ಇಲ್ಲಿಯ ಭಕ್ತಿಯ ಜನ ಬರುವುದು ಮತ್ತು ಭಕ್ತಿಯಿಂದ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವುದು ವಿಶೇಷವಾಗಿದೆ. ಆರು ಜನ ಟ್ರಸ್ಟದ ಕಮಿಟಿಯವರು ಅತಿ ಸುವ್ಯವಸ್ಥೆಯಿಂದ ಮಹಾಪ್ರಸಾದ, ನೀರಿನ ವ್ಯವಸ್ಥೆ, ಊಟಕ್ಕೆ ಬಡಿಸುವ ವ್ಯವಸ್ಥೆ, ಪಲ್ಲಕ್ಕಿ ಉತ್ಸವ, ವಾದ್ಯಗಳ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ, ಅದಲ್ಲದೆ ಎಲ್ಲರಿಗೂ ಬರು ಹೋಗಲು ಇಲ್ಲಿ ಊರಿಂದ ದೇವಸ್ಥಾನದವರೆಗೆ ಉಚಿತವಾಗಿ ಗಾಡಿಗಳನ್ನು ಕೂಡ ಇಟ್ಟಿರುತ್ತಾರೆ. ಇಂತಹ ಒಂದು ವ್ಯವಸ್ಥೆ ನೋಡಿದರೆ ಭಕ್ತರಿಗೆ ಅತಿ ಅನುಕೂಲವಾಗಿದೆ. ಸಮಸ್ತ ನೇರ್ಲಿ ಗ್ರಾಮದ ಭಕ್ತಾದಿಗಳು, ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಅತಿ ಭಕ್ತಿಯಿಂದ ಪಾಲ್ಗೊಳ್ಳುತ್ತಾರೆ. ಯಶಸ್ವಿಯಾಗಿ ಈ ಒಂದು ಜಾತ್ರಾ ಮಹೋತ್ಸವ ನಡೆಯುತ್ತಾ ಇದೆ. ಅನೇಕ ಗಣ್ಯಮಾನ್ಯರು, ಭಕ್ತರು ಹಾಗೂ ವಿಶೇಷವಾಗಿ ಮಹಿಳಾ ಭಕ್ತರು ಕೂಡ ಆಗಮಿಸುತ್ತಾರೆ. ಜಾತ್ರೆಯು ವಿಜೃಂಭಣೆಯಿಂದ ಜರುಗ್ತಾ ಇದೆ. TEJ PRABHU NEWS, Nerli.